ಇವತ್ತು ಮಳೆ ಸಂಪೂರ್ಣ ಆಗೈತಿ ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಪ್ರಾ ಸೋಲ ಬಿತ್ತಿದ್ವಿ ಸೋಲ ಬಿತ್ತಿದ್ವಿ ಬೇರೆ ಒಲ ಒಂದ್ ಎರಡು ನಾಟಿಗೆ ಆಗ್ಯವು ಎರಡೆರಡು ಎರಡು ಚಿಗಿರಿ ಜಿಂಕಿಗಳು ಇವತ್ತು ಹೊಲಕ್ಕೆ ನುಗ್ಗಿ ತೊಂಡೊಪ್ಪ ತೊಂಡ ಎಪ್ಪ ಎಪ್ಪತ್ತರಲ್ಲಿಂದ ಎಂಬತ್ತು ಚಿಗಿರಿ ಬರ್ತಾವ್ರಿ ಬಂದ್ರ ಬಂದ್ರ ಸಾಲಿಡು ತಿನ್ನಕತ್ತೇವು ಸಾಲಿಡ್ ತಿನ್ನಕತ್ತೇವಂದ್ರೆ ಒಂದಿಡದ ಮತ್ತೆ ಒಳಿ ಬಿತ್ಬೇಕು ಬಿತ್ತ ತಂದ್ಬೇಕಾದ್ರೆ ಸಾಲ ಮಾಡಿ ಬಿತ್ಬೇಕು ಬಿತ್ಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ಬೇಕಾದ್ರೆ ಕಷ್ಟ ಆಗೈತಿ ಮತ್ತೆ ಎರಡನೇ ಸಲ ಬಿತ್ಬೇಕಾದ್ರೆ ಕಷ್ಟ ಈ ರೈತ ಸಂಪರ್ಕ ಬೆಂದು ಚಿಕ್ಕೇಂದ್ರದಾಗ ಬೀಜ ಕೊಡಗಲ್ಲ ಅವರು ಇವತ್ತು ಆಧಾರ್ ಕೈಡೆಂಟಿ ಆಗೈತಿ ಬರೋಲ್ಲ ನೀವು ಮುಂದಕ್ಕೆ ತಗೋರಿ ಅಂತಾರೆ ಮುಂದಕ್ಕೆ ತಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತರಿಗೆ ಬಿತ್ತಂತ ರೈತ್ರಿಗೆ ಬೀಜ ಕೊಡೋಂಥ ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲ ಏನು ಮಾಡಬೇಕು ಸ ಇದಾಗುತ್ತಾರೆ ಸರ್ಕಾರ ಇವತ್ತು ಜಿಂಕೆ ತಿಂದ ಹಾಳಾಗಿದ್ದು ಪರಿಹಾರ ಕೊಡಬೇಕು ಒಂದು ಅರಣ್ಯ ಇಲಾಖೆ ಎಲ್ಲೇ ಹೋಗಿ ಜಿಂಕಿ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗಬೇಕು ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತರ ಮುಂದೆ ಯಾವ ರೈತರು ಬದುಕಕ್ಕೆ ಚಾನ್ಸ್ ಇರೋಲ್ಲ ಇವತ್ತು ನಮ್ಕು ಇವತ್ತು ಎರೆಂಚಲೋ ಅಷ್ಟೇ ಅಲ್ಲ ಇವತ್ತು ಎಲ್ಲಿ ಬೇಕಲ್ಲ ಎರೆ ಹೊಲ್ದ ದಿಗರಿ ಜಿಂಕಿ ಇವತ್ತು ಸಾಂಗ್ಳ ಆಡ್ತಾವ ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನೂ ಅದು ಕ್ರಮ ಕೈಗೊಂಡಿಲ್ಲ ಸೀವಿದ ಕ್ರಮ ಕೈಗೊಳ್ಬೇಕು ರೈತರಿಗೆ ಪರಿಹಾರ ಕೊಡ್ಬೇಕು ಬರೋ ಪರಿಹಾರ ಕೊಟ್ಟು ರೈತರಿಗೆ ರೈತ್ರಿಗೆ ಅನುಕೂಲ ಮಾಡಬೇಕಂದ್ರೆ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಕ್ಕೆ ಧನ್ಯವಾದಗಳು ನಿವಾಸಿ ಈ ಆ ಹೆಸರು ಬೀದಿ ಬಿತ್ತೀವಿ ಹೆಸರು ಇಟ್ಟು ಇಷ್ಟು ಚೀ ತಿಂದ ಹೊಲ ಬಾಳೆ ಆಗಿ ಬಿಡೋದೀಗ ಎಲ್ಲಿ ಮುಟ್ಟ ಕಾಯ್ಬೇಕು ನಾವು ಎಪ್ಪತ್ತಂಬತ್ತು ಚೀವು ರೈತರು ಹೆಂಗ್ ಎಲ್ಲ ರೈತರು ಬೇರೆ ಸಾಲ ಮಾಡಿ ಮಾಡಿ ಹಾಕ್ತೀವಿ ಆ ಒಂದು ಕೈ ಹತ್ತಲ್ಲ ಯಾರು ಪರಿಹಾರ ಇಲ್ಲ ಏನಿಲ್ಲ ಏನ್ ಮಾಡ್ಬೇಕು ನಾವು ಏನ್ ಮಾಡ್ಬೇಕು ಸರ್ಕಾರಕ್ಕೆ ಏನ್ ಮಾಡ್ಕೊಂಡ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು ಆ ಬೀಜ ಇಲ್ ಬಿತ್ತಕ ಅಗ್ರದ ಬೀಜ ಕೊಡ್ಬೋದು ಬೀಜ ಇಲ್ಲ ಅಂತಾರ ಎಲ್ಲಿ ಮಾಡತ್ತ ಹಾಕಬೇಕ ನಮ್ಮ ಹನುಮಂತಕೋಸಿ

ಏನ್ ಬೀಜ ಹಾಕಿವಿ ಬೀಜ ಗಪ್ಪ ಹ ಈಗಾದ್ರ ಐತಿ ಏನ್ ಮಾಡಿದ್ರೆ ಏನೈತಿ ಏನಿಲ್ಲ ಹಚ್ಚಿರೇಕ ಮಳೆ ಹೋದ್ರ ಹತ್ತಾಗ ಹೊಳಿವಣಿ ಬಂದ್ರ ಬರತ್ ಅಂತ ಮಳೆಯಿಂದ ಅಲ್ಲಪ್ಪ ನಮ್ದೆಲ್ಲ ಆಟ ಹೌದು đi cả rồi nào rồi cơm bẻo không sao lỡ nhỉ lỡ cái này అరే అజ్జి ఎలా అయ్యే ఎప్ప ఊంతి గురు కణత మరే